ಜೈ ಹಿಂದ್ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Bharatesh pawar. ಎಲ್ಲರಿಗೂ Bharatesh pawar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ SSC ಮತ್ತು SSC GD, MTS, CHSL ಈ ಮೂರುದಕ್ಕೆ ಸಂಬಂಧಪಟ್ಟಿರುವ ಹಾಗೆ ಚಾಪ್ಟರ್ ವೈಸ್ ಕ್ವಶನ್ಸಲ್ಲಿ AVERAGE topic ಎರಡನೇ ಭಾಗವನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಯಾವ ಭಾಗ? ಎರಡನೇ ಭಾಗವನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮತ್ತು ನಿಮ್ಮ ಸ್ನೇಹಿತರಿಗೆ ಕೂಡ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಫಸ್ಟ್ ಕ್ವಶನ್ ನೋಡ್ರಿ. ಮತ್ತೊಮ್ಮೆ Bharatesh pawar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫಸ್ಟ್ ಕ್ವಶನ್, ಒಂದು ಕಾರ್ಖಾನೆಯಲ್ಲಿನ ಎಲ್ಲ ಕಾರ್ಮಿಕರ ಸರಾಸರಿ ವೇತನ 3000. ಟೋಟಲ್ ಎಲ್ಲ ಕಾರ್ಮಿಕರ ಸರಾಸರಿ ವೇತನ 3000. ಈ ಕಾರ್ಮಿಕರಲ್ಲಿ 12 ಮಂದಿ, ಟೋಟಲ್ ಒಳಗೆ ಅದರೊಳಗೆ 12 ಮಂದಿ ಹಿರಿಯ ಅಧಿಕಾರಿಗಳಾಗಿದ್ದು ಅವರ ಸರಾಸರಿ ವೇತನ 12,000. ಉಳಿದ ಕಾರ್ಮಿಕರ ಸರಾಸರಿ ವೇತನ 2500 ರೂಪಾಯಿ. ಹಾಗಿದ್ರೆ ಒಟ್ಟು ಕಾರ್ಮಿಕರ ಸಂಖ್ಯೆಯನ್ನು ಕಂಡುಹಿಡಿರಿ. ಟೋಟಲ್ ಎಷ್ಟು ಕಾರ್ಮಿಕರದಾರ ಅಂತ ಕೇಳಕತ್ತಾರ. ಓಕೆ, ಈಗ ನೋಡ್ರಿ, ಒಂದು ಕಾರ್ಖಾನೆ ಒಳಗಿನ ಒಟ್ಟು ಕಾರ್ಮಿಕರ ಸರಾಸರಿ ವೇತನ ಎಷ್ಟೈತಿ? 3000. 3000 ಬರ್ಕೋರ್ಲಿ. ಓಕೆ, ಇದ ಬಟರ್ಫ್ಲೈ ಮೆಥಡ್ ಐತಿ ಇಲ್ಲಿ ನೋಡ್ರಿ. ಚಿಟ್ಟೆ ಚಿಟ್ಟೆ ನೋಡಿಲ್ಲ, ಹಾಂ, ಆ ಮೆಥಡ್ ಐತಿ. 3000 ಎಲ್ಲರದು ಟೋಟಲ್ ಸರಾಸರಿ ಐತಿ. ಈಗ ಆಫೀಸರ್ ಅದಾರಂತೆ 12 ಮಂದಿ ಹಿರಿಯ ಅಧಿಕಾರಿಗಳಿದ್ದು, ಅಂದ್ರೆ ಆಫೀಸರ್ ಅಂತ ತಿಳ್ಕೊರಿ. ಇದು ಆಫೀಸರ್. ಹಾಂ, ಆಫೀಸರ್ ವೇತನ ಎಷ್ಟೈತಿ? 12,000 ಐತಿ. ಎಷ್ಟೈತಿ? 12,000. ನೆಕ್ಸ್ಟ್ ಉಳಿದ ಕಾರ್ಮಿಕರ ಸರಾಸರಿ ವೇತನ ಎಷ್ಟೈತಿ? 2500. 2500. ಉಳಿದ ಕಾರ್ಮಿಕರ ಅಂತಂದ್ರೆ ವರ್ಕರ್ ಅಂತ ಹಾಕೋರಿ, ಹಂಗೆ ವರ್ಕರ್ಸ್. ಓಕೆ, ಇವ್ರ ಆಫೀಸರ್ಸ, ಇವ್ರ ವರ್ಕರ್ಸ, ಇವ್ರೆಲ್ಲರದು ಸರಾಸರಿ ವೇತನ ಎಷ್ಟೈತಿ? 3000 ಐತಿ. ಹಾಗಿದ್ರೆ ಒಟ್ಟು ಕಾರ್ಮಿಕರ ಸಂಖ್ಯೆಯನ್ನು ಕಂಡುಹಿಡ್ರಿ ಅಂತ ಕ್ವಶನ್ ಐತಿ. ಈ ರೀತಿ ಇದ್ದಾಗ ಇದನ್ನೇನು ಮಾಡ್ಕೊಳ್ರಿ, ರೇಷೋ ಕಂಡುಕೋಬೇಕ. ರೇಷೋ ಅನುಪಾತ ನೋಡ್ರಿ, ಇದಕ್ಕೆ ಅದಕ್ಕೆ ಡಿಫ್ರೆನ್ಸ್ ಎಷ್ಟೈತಿ ನೋಡ್ರಿ. 12,000ದಾಗ 3000 ಮೈನಸ್ ಮಾಡಿದ್ರೆ ಎಷ್ಟು ಉಳಿತೈತಿ? 9000. ಓಕೆ, ಇದಕ್ಕೆ ಅದಕ್ಕೆ ಡಿಫ್ರೆನ್ಸ್ ಎಷ್ಟೈತಿ ನೋಡ್ರಿ. 3000 ಒಳಗೆ 2500 ಮೈನಸ್ ಮಾಡಿ ಎಷ್ಟು ಉಳಿತೈತಿ? 500. ಈಗ ಕಟ್ತಾ ನೋಡ್ರಿ, ಈ ಎರಡು ಜೋಡಿ ಕ್ಯಾನ್ಸಲ್ಲ, ಈ ಎರಡು ಜೋಡಿ ಕ್ಯಾನ್ಸಲ್ಲ. ಐದು ಒಂದ್ಲೇ ಐದು, ಐದು ಒಂದ್ಲೇ ಐದು, ಐದು ಎಂಟ್ಲೆ 40. ಇದೇನು ಮತ್ತು ನಮ್ಗೆ ರೇಷಿಯೋ ಬಂತು. ಏನ 1:18. ಯಾರ ರೇಷಿಯೋ ಅದ? ಇದ ವರ್ಕರ್ಸ್ ರೇಷಿಯೋ 18 ಬಂತು, ಆಫೀಸರ್ ರೇಷಿಯೋ 1 ಬಂತು. ಹಾಗಿದ್ರೆ ನಮ್ಮದವ್ರು ಈಗ ಒಂದು ಇಕ್ವೇಶನ್ ಕೊಟ್ಟಾರ. ಏನು ಕೊಟ್ಟಾರ? 12 ಮಂದಿ ಅಧಿಕಾರಿ ಆಫೀಸರ್ ಅದಾರ ಅಂತ ನಮ್ಗೆ ಕೊಟ್ಟಾರ. ಈ ಒಂದು ಅವ್ರ ರೇಷಿಯೋ ನಮ್ಗೆ ಸಿಕ್ಕೈತೆ. ಆಫೀಸರ್ ರೇಷಿಯೋ ಎಷ್ಟು? 1 ಐತಿ. ಈ 1 ಪಾರ್ಟ್ ವ್ಯಾಲ್ಯೂನ ಏನ? 12. ರೇಷಿಯೋ 1 ಐತಿ. ಕಾರ್ಯ ಎಷ್ಟು ಅವರ ಅಧಿಕಾರಿಗಳು? 12 ಮಂದಿರು. 1 ಪಾರ್ಟ್ ವ್ಯಾಲ್ಯೂನ 12. ಹಾಗಿದ್ರೆ ನಮಗೇನು ಬೇಕಾಗೈತಿ? ಟೋಟಲ್ ಒಟ್ಟು ಬೇಕಾಗೈತಿ, ಒಟ್ಟು ಕಾರ್ಮಿಕರ ಸಂಖ್ಯೆ ಬೇಕಾಗೈತಿ. ಅಧಿಕಾರಿಗಳು ಮತ್ತು ಈ ವರ್ಕರ್, ಆಫೀಸರ್ ಮತ್ತು ವರ್ಕರ್ ಎಲ್ಲರೂ ಬೇಕಾಗ್ಯಾರಂದ್ರೆ ಈ ರೇಷಿಯೋ ಮತ್ತು ಈ ರೇಷಿಯೋನ ಪ್ಲಸ್ ಮಾಡಿ ಎಷ್ಟಾಗುತ್ತೆ? 18 ಪ್ಲಸ್ 1 ಮಾಡಿದರೆ ಎಷ್ಟಾಗುತ್ತೆ? 19. ಹಾಗಿದ್ರೆ 19 ಪಾರ್ಟ್ ವ್ಯಾಲ್ಯೂ ಎಷ್ಟು?
ಕ್ರಾಸ್ ಮಲ್ಟಿಪ್ಲಿಕೇಶನ್ ಒಂದು ಕೆಳ ಬರ್ತೈತಿ, ಲೆಕ್ಕಕ್ಕೆ ಇರಂಗಿಲ್ಲ. ಐದರ 19 ಇಂಟು 12 ಡಿವೈಡ್ ಬೈ 1, 1 ಅಂತೂ ಲೆಕ್ಕಕ್ಕೆ ಇರಂಗಿಲ್ಲ, ಮುಗೀತು. 19 ಇಂಟು 12 ಮಾಡಿದರೆ 228 ಒಟ್ಟು ವರ್ಕರ್ಸ್ ಅದಾರಲ್ಲಿ. ಎಷ್ಟಿದಾರ? 228 ಒಟ್ಟು ವರ್ಕರ್ಸ್ ಅದಾರ. ಸರಿಯಾದ ಉತ್ತರ C3 is the required answer ಆಗ್ತದೆ. ಓಕೆ, ನೋಡ್ರಿ, ಒಂದು ಟ್ರಕ್ ಮತ್ತು 4 ಕಾರ್ಗಳ ಸರಾಸರಿ ತೂಕ 48 kg. ಟ್ರಕ್ನ ತೂಕವನ್ನು ಹೊರತೆಗೆದರೆ ಅದು 1 kg ಕಡಿಮೆಯಾಗುತ್ತದೆ. ಹಾಗಿದ್ರೆ ಟ್ರಕ್ನ ತೂಕ ಎಷ್ಟು ಅಂತ ಕ್ವಶನ್ ಕೇಳಿದಾರೆ. ನೋಡ್ರಿ, ಒಂದು ಟ್ರಕ್ ಮತ್ತು 4 ಕಾರ್ ಅಂದ್ರೆ ಎಷ್ಟು ಅದು ಟೋಟಲ್? 5. ಅದು 5 ಇಂಟು ಸರಾಸರಿ ಎಷ್ಟೈತಿ? 48. 48 ಇಂಟು 5 ಮಾಡಿರಿ. 48 ಇಂಟು 5 ಮಾಡಿದ್ರೆ 5 ಎಂಟ್ಲೆ 40, 5 ನಾಲ್ಕಲೆ 20, 24, 240 ಟೋಟಲ್ ಬಂತು ನಮಗೆ. ಹಾಂ, ಟೋಟಲ್ ತೂಕ ಎಷ್ಟ? 240 kg. Okay, ನಂತರ ಟ್ರಕ್ ತೂಕವನ್ನು ಹೊರಗೆ ತೆಗೆದರೆ ಅದು 1 kg ಕಡಿಮೆಯಾಗುತ್ತದೆ. ಟ್ರಕ್ ಒಂದು ತೆಗೀರಿ ಹೊರಗೆ, ಎಷ್ಟು ಬೀಳ್ತಾವು? 4 ಬೀಳ್ತಾವೆ. ತೆಗೆದಂತ ಏನಾಗತ್ತೆ? ಸರಾಸರಿ 1 kg ಕಡಿಮೆ ಆಗತೈತೆ. ಅಂದ್ರೆ 48ರಾಗ 41 ತೆಗೆದ್ರೆ 47. ಏವನ್ ಎರಡು ಇಂಟು ಮಾಡಿರಿ, 47 ಇಂಟು 4, 4 7 ನಾಲ್ಕಲೆ 28, 4 ನಾಲ್ಕಲೆ 16, 17 18, ಎಷ್ಟಾಗ್ತದೆ? 188. 188, 4 7 28, 4 ನಾಲ್ಕಲೆ 16, 17 18. ಓಕೆ, 188. ಈಗ ಟೋಟಲ್ ನಾವು ಇಲ್ಲಿ ಟ್ರಕ್ ತೂಕ ತೆಗೆದೈತಿ. ಹಾಗಿದ್ರೆ ಇವನ್ನ ಇದ್ರೊಳಗೆ ಇದನ್ನು ಮೈನಸ್ ಮಾಡಿದ್ರೆ ನಮ್ಗೆ ಟ್ರಕ್ ತೂಕ ಸಿಗತೈತಿ. 10ರ 8 ಕಳೆದ್ರೆ 2 ಉಳಿತು, 14ರಾಗ 9 ಕಳೆದ್ರೆ 5 ಉಳಿತು. ಹಾಗಿದ್ರೆ ಆ ಟ್ರಕ್ನ ತೂಕ ಎಷ್ಟಾಗ್ತೈತಿ ಅಂತಂದ್ರೆ 52 kg ಆಗ್ತದೆ. ಸರಿಯಾದ ಉತ್ತರ 52 kg, option number B2. Okay, next question ನೋಡ್ರಿ. 15 ಪರೀಕ್ಷಾ ಫಲಿತಾಂಶಗಳ ಸರಾಸರಿ 60, ಮೊದಲ 8 ಫಲಿತಾಂಶಗಳ ಸರಾಸರಿ 58 ಮತ್ತು ಕೊನೆಯ 6 ಫಲಿತಾಂಶಗಳ ಸರಾಸರಿ 62 ಆಗಿದ್ದರೆ 9ನೇ ಫಲಿತಾಂಶದ ಅಂಕಗಳನ್ನು ಕಂಡುಹಿಡಿರಿ ಅಂತ ಕ್ವಶನ್ ಐತಿ. ಟೋಟಲ್ ಎಷ್ಟೈತಿ? 15. 15 ಪರೀಕ್ಷೆಗಳ ಫಲಿತಾಂಶ ಎಷ್ಟೈತಿ? 60. ಹಾಗಿದ್ರೆ ಟೋಟಲ್ ಎಷ್ಟಾಗುತ್ತೆ ನೋಡ್ರಿ. 15 ಆರ್ಲೆ ಎಷ್ಟು? 90. ಈ 0 ಆ್ಯಸ್ it is 905. ಸಾರಿ, 905, 9000 ಅಲ್ಲ, 905. ಓಕೆ, ನೆಕ್ಸ್ಟ್ ಮೊದಲ 8 ಫಲಿತಾಂಶಗಳ ಸರಾಸರಿ 58. ಮೊದಲ 8 ಫಲಿತಾಂಶಗಳ ಸರಾಸರಿ 58. ಓಕೆ, 58. 58 ಇಂಟು 8 ಮಾಡಿರಿ. 58 ಇಂಟು 8 ಎಷ್ಟಾಗುತ್ತೆ? 8 8 64, 8 5 40, 46. ಎಷ್ಟಾಯ್ತು? 464. 464 ಆಯ್ತು. ಓಕೆ, ನೆಕ್ಸ್ಟ್ ಕೊನೆಯ 6 ಫಲಿತಾಂಶಗಳ ಸರಾಸರಿ 62. ಕೊನೆಯ 6 ಸಂಖ್ಯೆಗಳ 6 ಫಲಿತಾಂಶಗಳ ಸರಾಸರಿ 62. ಇದೆಷ್ಟಾಗುತ್ತೆ? 62 ಇಂಟು 6 ಮಾಡಿರಿ. 6 ಎರಡಲೇ 12, 6 ಆರಲೇ 36, 37, 372. ಎಷ್ಟಾಯ್ತು? 372. ಒಂಬತ್ತನೇ ಫಲಿತಾಂಶ ಏನಂತ ಕೇಳ್ತಾರೆ. ಈ ಟೋಟಲ್ ಐತಿ ಇಲ್ಲಿ, ಇದ್ರಾಗ ಇವನ್ನೆರಡನ್ನೂ ಪ್ಲಸ್ ಮಾಡಿರಿ, ಇದ್ರಾಗ ಮೈನಸ್ ಮಾಡಿದ್ರೆ ನಮಗೆ ಆನ್ಸರ್ ಸಿಗ್ತೈತೆ. 900 ಐತಿ, ಇವನ್ನೆರಡು ಪ್ಲಸ್ ಮಾಡಿರಿ, 460, 64, 372. ಎಷ್ಟಾಗುತ್ತೆ ನೋಡ್ರಿ ಇದು? 4 2 6, 6 7 13, 4 4 8, 836. 900ರಾಗ 836 ಮೈನಸ್ ಮಾಡಿರಿ. 10ರ 6 ಕಳೆದ್ರೆ 4 ಉಳಿತು, 10ರಾಗ 4 ಕಳೆದ್ರೆ 6 ಉಳಿತು, 9 9 ಕಳೆದ್ರೆ 0. ಆಗಿದ್ರೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂತಂದ್ರೆ 64 ಅನ್ನೋದು ನಮ್ಮದು ಸರಿಯಾದ ಉತ್ತರ ಆಕೈತಿ. ಆಪ್ಷನ್ ನಂಬರ್ B2 is ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ಏನದ? ನೆಕ್ಸ್ಟ್ ಕ್ವಶನ್, ರಾಮ್, ಶ್ಯಾಮ್ ಮತ್ತು ಮೋಹನ್ರ ತೂಕದ ಅನುಪಾತ 7:8:5. ರಾಮ್, ಶ್ಯಾಮ್ ಮತ್ತು ಮೋಹನರ ಸರಾಸರಿ ತೂಕ 80 kg. Ram ಮತ್ತು ಶ್ಯಾಮ್ ಅವರ ಸರಾಸರಿ ತೂಕ ಎಷ್ಟು ಅಂತ ಕೇಳಕತ್ತಾರೆ. ಈ ನೋಡ್ರಿ, ರೇಷೋ ಐತಿ ನಮ್ಗೆ. ರೇಷೋ ಎಷ್ಟೈತಿ? 7 8 5 ರೇಷೋ ಐತಿ. ಈಗ ನಾವು ಏನು ಮಾಡ್ಕೋಬೇಕ? ಎಷ್ಟು ಮಂದಿ ಅದಾರ? 3 ಮಂದಿ ಅದಾರ. 3 ಮಂದಿ ಅಂದ್ರೆ 3 ಇಂಟು 80 ಮಾಡ್ರಿ. ಅಂದ್ರೆ ಅವ್ರು ಒಟ್ಟು ತೂಕ ತಗೋರಿ, ಎಷ್ಟಾಗೈತೆ ನೋಡ್ರಿ. 8 ಮೂರಲೆ 24, 0 0 ಎಷ್ಟಾಯ್ತು? 240, 240 ಆಯ್ತು. ಅನುಪಾತ ತಗೋರಿ. ಈಗ ಅನುಪಾತ ಎಷ್ಟೈತಿ? 8 2 8 7 5 ಐತಿ. 8 7 ಎಷ್ಟು? 15. 15 ಪ್ಲಸ್ 5 20. ಈ 20 ಪಾರ್ಟ್ ವ್ಯಾಲ್ಯೂವೇನ ಏನ? 3 ಮಂದಿ ಪಾರ್ಟ್ ವ್ಯಾಲ್ಯೂವೇನ ಏನ? 240. ನಮಗೇನು ಕೇಳ್ತಾರೆ ಈಗ? ರಾಮ ಮತ್ತು ಶ್ಯಾಮ್. ರಾಮ್ ಶ್ಯಾಮ್ದು ರೇಷೋ ಎಷ್ಟೈತಿ? 7:8 ಐತಿ, 7 8 ಐತಿ. ಎಷ್ಟಾಗುತ್ತೆ ನೋಡ್ರಿ? 7 8 ಅಂದ್ರೆ 15. ಈ 15 ಪಾರ್ಟ್ ವ್ಯಾಲ್ಯೂ ಎಷ್ಟು ಕಂಡಿರಪ್ಪ ಇಲ್ಲ, 27 ಬರ್ತೈತಿ. ಮ್ಯಾಗ 240 ಇಂಟು 15, 0 0 ಕ್ಯಾನ್ಸಲ್ಲ, 2 ಒಂದ್ಲೆ 2 ಒಂದ್ಲೆ 2, 2 ಎರಡ್ಲೆ 4. 15 ಇಂಟು 12 ಮಾಡಿ ಎಷ್ಟಾಕೈತಿ? 180 ಬಂತು. 180 ಬಂತು ಅಂತೇಳಿ ಈ ಕಡೆ ಬಂದು ನಾವು ಎಲ್ಲರ ಆಪ್ಷನ್ ಹುಡುಕಾಡಕ್ಕೆ ಹೋದ್ರೆ ಆಪ್ಷನ್ ಸಿಗಂಗಿಲ್ಲ. ಯಾಕೆ ಹೇಳ್ರಿ? ಈಗ ಇಬ್ಬರು ತೂಕ ಬಂದೈತದ. ಏನು ಬಂದೈತಿ? ರಾಮ ಮತ್ತು ಶ್ಯಾಮನ ಇಬ್ಬರು ತೂಕ ಬಂದೈತಿ. ಅವ್ರು ಏನು ಕ್ಯಾರು? ಅವ್ರಿಬ್ಬರು ಸರಾಸರಿ ತೂಕ ಕ್ಯಾರ. ಸರಾಸರಿ ತೂಕ ಎಷ್ಟು ಜನ ಅದಾರು? ಇಬ್ಬರು ಜನ ಅದಾರು. ಡಿವೈಡ್ ಬೈ 2, 2 ಒಂದ್ಲೆ 2, 2 9ಲೆ 18, ಈ 0 ಆ್ಯಸ್ it is. ಸರಾಸರಿ ತೂಕ ಎಷ್ಟಾಗುತ್ತೆ ಅಂತಂದ್ರೆ 90 kg ಅನ್ನೋದು ನಮ್ಮದು ಸರಿಯಾದ ಉತ್ತರ ಆಗ್ತೈತಿ. Option number B2. Okay, next question.
ನೆಕ್ಸ್ಟ್ ಕ್ವಶನ್ ಏನದ ನೋಡ್ರಿ. 10 ವ್ಯಕ್ತಿಗಳ ಗುಂಪಿನಲ್ಲಿ 20 ಕೆಜಿ ತೂಕದ ಒಬ್ಬ ವ್ಯಕ್ತಿಯ ಬದಲಿಗೆ ಹೊಸ ವ್ಯಕ್ತಿ ಸೇರಿದಾಗ, 10 ವ್ಯಕ್ತಿಗಳ ಗುಂಪಿನಲ್ಲಿ 20 ಕೆಜಿ ತೂಕದ ಒಬ್ಬ ವ್ಯಕ್ತಿಯ ಬದಲಿಗೆ ಹೊಸ ವ್ಯಕ್ತಿ ಸೇರಿದಾಗ ಅವರ ಸರಾಸರಿ ತೂಕ 7.9 ಕೆಜಿ ಹೆಚ್ಚಾಗುತ್ತದೆ. ಹೊಸ ವ್ಯಕ್ತಿಯ ತೂಕ ಕಂಡುಹಿಡಿ ಅಂತ ಕ್ವಶನ್ ಐತೆ. ಈ ನೋಡ್ರಿ, 10 ವ್ಯಕ್ತಿಗಳ ಒಂದು ಗುಂಪು ಐತೆ, ಅದ್ರಾಗ 20 ಕೆಜಿ ತೂಕದ ಒಬ್ಬ ವ್ಯಕ್ತಿಯ ಬದಲಿಗೆ ಮತ್ತೊಬ್ಬ ವ್ಯಕ್ತಿ ಬರಾಕತ್ತಾನ. ಒಬ್ಬ ಹೊಂಟಾನ, ಒಬ್ಬ ಬರಾಕತ್ತಾನ. ಆದ್ರೆ 10 ಮಂದಿ ಅದಾರ, ಒಬ್ಬ ಹೋಗಿ ಒಬ್ಬ ಬಂದ್ರು 10 ಮಂದಿ ಇರ್ತಾರೋ. 10 ಇಂಟು ಹೆಚ್ಚಾಗೈತೆ ಎಷ್ಟ? 7.9, 7.9. 79 ಹತ್ತಲೆ ಎಷ್ಟ? 790 ಆಕೈತಿ. ಈ ಪಾಯಿಂಟ್ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇದ್ರೆ ಈ ಕಡೆಯಿಂದ ಒಂದು ಸ್ಥಾನ ಬಿಟ್ಟು ಇಲ್ಲಿ ಪಾಯಿಂಟ್ ಕೊಟ್ಟಂದ್ರೆ ಮುಗೀತು. ಎಷ್ಟಾಗ್ತದ? 79 ಆಯ್ತು. ಈ ಜೀರೋ ಹೋಯ್ತು, ಲೆಕ್ಕಕ್ಕೆ ಇರಂಗಿಲ್ಲ ಅದು. ಎಷ್ಟಾಯ್ತು? 79 ಆಯ್ತು. ಈ 79ನ್ನು 79 ಕೈ ಏನು ಮಾಡ್ಬೇಕು ನೀವು? 20 ಕೆಜಿ ತೂಕದ ಒಬ್ಬ ವ್ಯಕ್ತಿ ಬದಲಿಗೆ ಹೊಸ ವ್ಯಕ್ತಿ ಬಂದಲ್ಲ, ಈ 20 ಕೆಜಿ ಐತ್ಲಾ, ಇದನ್ನ ಪ್ಲಸ್ ಮಾಡಿಬಿಡ್ರಿ. ಇದಕ್ಕೆ 20 ಕೆಜಿ ಪ್ಲಸ್ ಮಾಡಿಬಿಡ್ರಿ, ಎಷ್ಟಾಗುತ್ತಾ? 99 ಆಗ್ತದೆ. ಸರಿಯಾದ ಉತ್ತರ ಏನ್ರಿ? 99 ಅನ್ನೋದು ನಮ್ಮ ಸರಿಯಾದ ಉತ್ತರ ಆಗ್ತೈತಿ. ಹೊಸ ವ್ಯಕ್ತಿಯ ತೂಕ ಎಷ್ಟು ರೀ? 99. Option number A1. Okay, next question ನೋಡ್ರಿ. ಸತತ 6 ಬೆಸ ಸಂಖ್ಯೆಗಳ ಸರಾಸರಿ 68. ದೊಡ್ಡ ಮತ್ತು ಚಿಕ್ಕ ಸಂಖ್ಯೆಗಳ ನಡುವಿನ ವ್ಯತ್ಯಾಸದ ಘನ ಎಷ್ಟು ಅಂತ ಕೇಳಕತ್ತಾರ. ಈಗ ನೋಡ್ರಿ, ಸತತ 6 ಬೆಸ ಸಂಖ್ಯೆಗಳ ಸರಾಸರಿ ಅಂತಂದ್ರೆ, ಸತತ ಅಂದ್ರೆ ಏನ? 1 by 1 1 by 1 ಹಂಗೆ ಕಂಟಿನ್ಯೂ ಆಗಿರ್ಬೇಕು. ಸರಾಸರಿ ಎಷ್ಟೈತಿ? 68 ಐತಿ. ಇದು ಸರಾಸರಿ. ಸತತ ಅಂದ್ರೆ ನಾವೇನು ಮಾಡ್ತೀವಿ? 1 2 3 4 5 ಇವ ಕಂಟಿನ್ಯೂಸ್ ಆಗಿ ಇವು ಒಟ್ಟು ಏನದಾವ ಇಲ್ಲಿ ನಡುವ ಅಂತರ ಅಷ್ಟದಾವ. ಇದಕ್ಕೂ ಒಂದಷ್ಟು ಅಂತರ ಐತಿ, ಇದಕ್ಕೂ ಒಂದಷ್ಟು ಐತಿ, ಇದಕ್ಕೂ ಒಂದಷ್ಟು ಡಿಫ್ರೆನ್ಸ್ ಐತಿ, ಇದಕ್ಕೂ ಒಂದಷ್ಟು ಡಿಫ್ರೆನ್ಸ್ ಐತಿ. ಇದರ ಸರಾಸರಿ ಯಾವ್ದಾಗ್ತೈತಿ? 3 ಐತೈತಿ. ಇದಂತೂ ನಿಮಗೆ ಬೇಸಿಕ್ಕಾಗಿ ಗೊತ್ತೈತಿ. ಹಾಗಿದ್ರೆ ಸತತ ಬೆಸ ಸಂಖ್ಯೆ ಒಳಗೆ 68 ಸರಾಸರಿ ಕೊಟ್ಟಾರ ಅವರು. ಈ ಕಡೆ 69 ಒಂದು ಬೆಸ ಸಂಖ್ಯೆ, 71 ಬೆಸ ಸಂಖ್ಯೆ, 73 ಬೆಸ ಸಂಖ್ಯೆ. ಓಕೆ, ಈ ಕಡೆ 67 ಬೆಸ ಸಂಖ್ಯೆ, 65 ಬೆಸ ಸಂಖ್ಯೆ, 63 ಬೆಸ ಸಂಖ್ಯೆ. ಓಕೆ, ಇಷ್ಟದ ಈಗ 1 2 3 4 5 6 ಇದು ಸಮಸಂಖ್ಯೆ ಐತದ. ಓಕೆ, 1 2 3 4 5 6 ಅದು ಏನು ಹೇಳ್ಯಾರ ಅವ್ರ? ದೊಡ್ಡ ಸಂಖ್ಯೆ ಮತ್ತು ಸಣ್ಣ ಸಂಖ್ಯೆ ನಡುವಿನ ವ್ಯತ್ಯಾಸದ ಘನ ಕೇಳ್ತಾರ. 73ರಾಗ 63 ಕರೆ ನಮ್ಗೆ ವ್ಯತ್ಯಾಸ ಎಷ್ಟು ಸಿಗ್ತೈತಿ? 10 ಸಿಗ್ತೈತಿ. 10 ಸಿಗ್ತ. 10ರ ಘನ ಅಂದ್ರೆ 10 ಇಂಟು 10 ಇಂಟು 10 ಮಾಡಿ ಎಷ್ಟಾಗುತ್ತೆ? 10 ಹತ್ತಲೆ 100, 100 ಹತ್ತಲೆ 1000. ಎಷ್ಟಾಗುತ್ತೆ? 1000 ನಮ್ಮದ ಸರಿಯಾದ ಉತ್ತರ ಆಗ್ತದೆ. Option number A1. Okay, next question.
ಮ್ಯಾಥ್ಸ್ ಹೆಂಗಂತಂದ್ರೆ ಜಸ್ಟ್ ಒಂದು ಸಂಖ್ಯೆ ಮಿಸ್ ಆದ್ರೆ ಇಡೀ ಲೆಕ್ಕೆಲ್ಲ ತಪ್ಪಾಗಿಬಿಡ್ತೈತಿ. ಯಾವ್ದಾರು ನೀವು ಬೇರೆ ಸಬ್ಜೆಕ್ಟಾರ ಒಂದು ವರ್ಡ್ ತಪ್ಪಾದ್ರೆ ಜಸ್ಟ್ ಅದು ವರ್ಡ್ ಒಂದು ತಪ್ಪಾಕೈತಿ. ಮ್ಯಾಥ್ಸ್ ಒಳಗೆ ಒಂದು ಸಂಖ್ಯೆ ತಪ್ಪತ್ತು ಇಡೀ ಲೆಕ್ಕನ ಪೂರ್ತಿ ತಪ್ಪಾಕೈತಿ, ಹಳ್ಳ ಹಿಡ್ಕೊಂಡು ಹೋಗ್ಬಿಡ್ತೈತಿ. ಓಕೆ, 74 ವ್ಯಕ್ತಿಗಳ ಆದಾಯ 5200 ರೂಪಾಯಿ ಮತ್ತು ವ್ಯವಸ್ಥಾಪಕರ ಆದಾಯ 6000 ರೂಪಾಯಿ ಆಗಿದ್ದರೆ ಇಡೀ ಗುಂಪಿನ ಸರಾಸರಿ ಆದಾಯ ಎಷ್ಟು ಅಂತ ಕೇಳಕತ್ತಾರೆ. ಈಗ ನೋಡ್ರಿ, 74 ವ್ಯಕ್ತಿಗಳ ಸರಾಸರಿ ಎಷ್ಟೈತೆ? 5200 ಐತಿ. ಇಂಟು ಮಾಡಿರಿ, 74 ಇಂಟು 52 ಮಾಡಿರಿ, 74 ಇಂಟು 52 ಮಾಡಿರಿ, ಎಷ್ಟಾಗುತ್ತೆ? ನಾಲ್ಕು ಎರಡಲೇ ಎಂಟು, ಏಳು ಎರಡಲೇ 14, ಪ್ಲಸ್ ನಾಲ್ಕೈದಲೇ 20, ಐದೇಳು 35, 37, 8 4 8 3, ಎಷ್ಟು ಬಂತ? 3848 ಬಂತು. ಇಲ್ಲಿ ಎಷ್ಟು ಜೀರೋ ಇದಾವೆ? ಇಲ್ಲಿ ಎರಡು ಜೀರೋ ಇದಾವೆ, ಎರಡು zero as it is. Next, ಒಬ್ಬ ವ್ಯವಸ್ಥಾಪಕನ ಆದಾಯ ಪ್ಲಸ್ ಮಾಡಿರಿ, ಅದಕ್ಕೆ 6000 ಐತಿ, 6000 ಪ್ಲಸ್ ಮಾಡಿರಿ, ಎಷ್ಟಾಯ್ತದ? 0 0 8 6 4 10, ಇದು 9, ಟೋಟಲ್ ಆಯ್ತು ಎಷ್ಟಾಯ್ತು? 3,90,800 ಆಯ್ತು. ನಾವು ಯಾರು ಸೇರಿಸ್ತೀವಿ ಇಲ್ಲಿ? ವ್ಯವಸ್ಥಾಪಕನ ಸೇರಿಸೋದು. ವ್ಯವಸ್ಥಾಪಕನ ಒಬ್ಬ ಸೇರಿಸಿ ಎಷ್ಟಾಕೈತಿ ಇಲ್ಲಿ? 74 ಇದ್ದ 75 ಜನ ಅದ. 75 ಜನ ಸರಾಸರಿ ನಮಗೆ ಗೊತ್ತಿಲ್ಲ, X equal to sum X ಇಲ್ಲೇ ಇರಲಿ. ಅವ್ರು ಈ ಸರಾಸರಿ ಬೇಕಂದ್ರೆ ಏನು ಮಾಡ್ಬೇಕು? 75 ಹೆಚ್ಚು ಕಡೆ ಅಂದ್ರೆ 75ಗೆ ಹೋದ್ರೆ ತಳಗೆ ಬರ್ತೈತಿ. ಇದು 39,800, 3,90,800 ಮ್ಯಾಗ ಬರ್ತೈತಿ. ಓಕೆ, ಈಗ ನೋಡ್ರಿ, ಐದು ಒಂದ್ಲೆ ಐದು, ಐದಲೇ ಐದು, ಏಳೇ 35, ಐದು ಎಂಟ್ಲೆ 40, ಐದು ಒಂದ್ಲೆ ಐದು, ಐದು ಆರ್ಲೆ 30, 0 0, ಐದು ಮೂರಲೆ 15, ಐದು ಒಂದ್ಲೆ ಐದು, ಎರಡು ಉಳಿತು, ಐದು ಐದಲೇ 25, ಮೂರು ಉಳಿತು, ಐದು ಆರ್ಲೆ 30, ಐದು ಆರ್ಲೆ 30, ಒಂದು ಉಳಿತು, ಐದು ಮೂರಲೆ 15, ಐದು ಎರಡ್ಲೆ 10. ನೆಕ್ಸ್ಟ್ ಮೂರೊಂದ್ಲೆ ಮೂರು, ಮೂರು ಐದಲೆ 15, ಮೂರು ಎರಡ್ಲೆ ಆರು, ಮೂರು ಒಂದ್ಲೆ ಮೂರು, ಮೂರು ಒಂದ್ಲೆ ಮೂರು ಆಯಿತು. ಇದು ಮೂರಕ್ಕಿಂತ ಚಿಕ್ಕ ಸಂಖ್ಯೆ ಐತಿ, ಒಂದು ಜೀರೋ ಇಟ್ಕೋರಿ, ಎರಡು ಉಳಿತ. ಇಲ್ಲಿ ಪಾಯಿಂಟ್ ಇಟ್ಟರೆ ಎರಡು ಮುಂದೊಂದು ಜೀರೋ ಬರ್ತೈತಿ, 20 ಆಯಿತು. ಮೂರು ಆರ್ಲೆ 18, ಮತ್ತೆ ಎರಡು ಉಳಿತು, ಪಾಯಿಂಟ್ ಐತಿ, ಜೀರೋ ಇಟ್ಕೋರಿ, ಮತ್ತೆ ಮೂರು ಆರ್ಲೆ 18. ಸರಿಯಾದ ಉತ್ತರ ಏನಾಕೈತಪ್ಪ ಅಂತಂದ್ರೆ 52 5210.66, 5210.66 ಅನ್ನೋದು ನಮ್ಮದು ಸರಾಸರಿ ಆಗ್ತದೆ. ಆಪ್ಷನ್ ನಂಬರ್ 5210.66, ಎ ಆಪ್ಷನ್ ಸರಿಯಾದ ಉತ್ತರ. Okay, next question. Next question ಏನದ ನೋಡ್ರಿ, ಎಕ್ಸ್ ಒಟ್ಟು ರೂಪಾಯಿ 60ಕ್ಕೆ ಒಂದು ಡಜನ್ ಪೆನ್ಸಿಲ್ಗಳನ್ನು ಮತ್ತು ಒಟ್ಟು ರುಪೀಸ್ 200ಕ್ಕೆ 20 ಪೆನ್ನುಗಳನ್ನು ಖರೀದಿಸಿದನು. ಎಕ್ಸ್ ಖರೀದಿಸಿದ ಸ್ಟೇಷನರಿ ಸಾಮಗ್ರಿಗಳ ಒಟ್ಟು ಸರಾಸರಿ ಬೆಲೆಯನ್ನು ಕಂಡುಹಿಡಿರಿ ಅಂತ ಕ್ವಶನ್ ಐತಿ. ಎಕ್ಸ್ ಅಂದ್ರೆ ಒಬ್ಬ ವ್ಯಕ್ತಿ ಒಟ್ಟು 60 ರೂಪಾಯಿಗೆ ಒಂದು ಡಜನ್ ಪೆನ್ಸಿಲ್ ತೊಗೊಂಡಾನ, ಒಟ್ಟು 2 ರೂಪಾಯಿಗೆ 20 ಪೆನ್ಗಳನ್ನು ತೊಗೊಂಡಾನ. ತೊಗೊಂಡ ಖರೀದಿಸಿದ ಸ್ಟೇಷನರಿ ಸಾಮಗ್ರಿಗಳ ಒಟ್ಟು ಸರಾಸರಿ ಬೆಲೆ ಕೇಳಕತ್ತಾರ. ಈಗ ನೋಡ್ರಿ, ಇಲ್ಲಿ 60 ರೂಪಾಯಿ ಐತಿ, ಇಲ್ಲಿ 2 ರೂಪಾಯಿ, ಟೋಟಲ್ ಎಷ್ಟು ಖರ್ಚು ಮಾಡ್ಯಾನ? 260 ರೂಪಾಯಿ.
260 ರೂಪಾಯಿ ಖರ್ಚು ಮಾಡ್ಯಾನ. ಇಲ್ಲಿ ನೋಡ್ರಿ, ಒಂದು ಡಜನ್ ಪೆನ್ಸಿಲ್ದ ಎಷ್ಟು? 12. ಒಂದು ಡಜನ್ ಪೆನ್ಸಿಲ್ ತೊಗೊಂಡಾನ 12, ಮತ್ತು 20 ಪೆನ್ ತೊಗೊಂಡಾನ. 20 ಪೆನ್ ಅಂದ್ರೆ 20 ಪ್ಲಸ್ ಮಾಡಿ ಟೋಟಲ್ ಎಷ್ಟಾಯಿತು? ಎಷ್ಟು ವಸ್ತುಗಳದು? 20 ಪ್ಲಸ್ 12 ಅಂದ್ರೆ 32. 32 ಡಿವೈಡ್ ಬೈ ಮಾಡಿದ್ರೆ ಆನ್ಸರ್ ಬರುತ್ತೆ ನೋಡ್ರಿ. ಈಗ ನೋಡ್ರಿ ಎಷ್ಟಾಗ್ತಿದೆ? ಎರಡು ಒಂದ್ಲೆ ಎರಡು ಆರ್ಲೆ, ಎರಡು ಒಂದ್ಲೆ ಎರಡು ಮೂರ್ಲೆ ಜೀರೋ ಜೀರೋ, ಎರಡು ಎರಡು ಎಂಟ್ಲೆ ಎರಡು ಆರ್ಲೆ, ಇಲ್ಲಿ ಬರ್ತೀವಿ ನೋಡಿ, ಎರಡು ಆರ್ಲೆ ಎರಡು ಒಂದು ಉಳಿತು, ಎರಡು ಐದ್ಲೆ 10. ನೆಕ್ಸ್ಟ್ ಎಂಟು ಒಂದ್ಲೆ ಎಂಟು, ಎಂಟು ಎಂಟ್ಲೆ 64, ಒಂದು ಉಳಿತು, ಪಾಯಿಂಟ್ ಕೊರಿ, ಎಂಟರ ಒಂದರ ಮುಂದೊಂದು ಜೀರೋ, ಎಂಟು ಎರಡ್ಲೆ ಸಾರಿ ಎಂಟು ಒಂದ್ಲೆ ಎಂಟು, ಎಂಟು ಒಂದೇ ಎಂಟು, ಎಷ್ಟು ಉಳಿತು? ಎರಡು ಉಳಿತು. ಮತ್ತು ಎಂಟು ಎರಡ್ಲೆ 16, ಎಷ್ಟು ಉಳಿತು? ನಾಲ್ಕು ಉಳಿತು. ಪಾಯಿಂಟ್ ಐತಿ ಜೀರೋ ಇಟ್ಕೊ, ಮತ್ತು ಎಂಟು ಐದು 40. ಎಷ್ಟಾಗುತ್ತೆ ಸರಿಯಾದ ಉತ್ತರ ಅಂತಂದ್ರೆ 8.125 ಅನ್ನೋದು ನಮ್ಮದು ಸರಿಯಾದ ಉತ್ತರ ಆಗ್ತದೆ. ಇದು ಸರಾಸರಿ, ಆಪ್ಷನ್ ನಂಬರ್ B2. ಇವೆಲ್ಲ SSC GD 24 ಜನವರಿ 2023ರೊಳಗೆ ಕೇಳಿದಂಥ ಪ್ರಶ್ನೆ. ನೆಕ್ಸ್ಟ್ ಕ್ವಶನ್, 20 ಜನರಿಗೆ ಸರಾಸರಿ ಭಾರ 75 kg. 20 ಜನರಿಗೆ ಸರಾಸರಿ ಭಾರ ಎಷ್ಟೈತಿ? 75 kg. ಅವರಲ್ಲಿ 10 ಜನರ ಸರಾಸರಿ ಭಾರ 70 kg. ಉಳಿದಿರುವ 5 ಜನರ ಸರಾಸರಿ ತೂಕ 75 kg. ಕೊನೆಯಲ್ಲಿ ಉಳಿದಿರುವ 5 ಜನರ ಸರಾಸರಿ ತೂಕವನ್ನು ಕಂಡುಹಿಡಿರಿ ಅಂತ ಕ್ವಶನ್ ಐತಿ. ಈಗ ನೋಡ್ರಿ, 75 ಜನರಿಗೆ ಎಷ್ಟು ಭಾರ ಐತಿ? 20 ಜನರಿಗೆ ಸರಾಸರಿ 75 ಭಾರ ಐತಿ. 20 ಜನರಿಗೆ ಸರಾಸರಿ 75 ಭಾರ ಅಂತಂದ್ರೆ ಎಷ್ಟಾಗುತ್ತೆ? 75 ಎರಡ್ಲೆ 75 ಎರಡ್ಲೆ 150, ಈ zero as it is total ಭಾರ ಇದೆ. ಓಕೆ, 10 ಜನರ ಸರಾಸರಿ ಭಾರ ಎಷ್ಟೈತಿ? 70. 10 ಜನರ ಸರಾಸರಿ ಭಾರ ಎಷ್ಟೈತಿ? 70. 70 ಹತ್ತಲೆ 700. ಓಕೆ, ನೆಕ್ಸ್ಟ್ ಉಳಿದಿರುವ 5 ಜನರ ಸರಾಸರಿ ಭಾರ, ಇದು ಭಾರ ಆಗ್ಬೇಕಿದೆ, ಭಾರ 75 kg ಅಂದರೆ ಎಷ್ಟು? 5 ಜನದ 75 kg ಅಂತಂದ್ರೆ ಎಷ್ಟಾಗುತ್ತೆ? 375 ಆಗ್ತೈತಿ. ಕೊನೆಯಲ್ಲಿ ಉಳಿದಿರುವ 5 ಜನರ ಸರಾಸರಿ ತೂಕವನ್ನು ಕಂಡುಹಿಡಿರಿ ಅಂತ ಕ್ವಶನ್ ಐತಿ. ಈಗ ನೋಡ್ರಿ, ಇಲ್ಲಿ ಟೋಟಲ್ 20 ಜನ ಅದಾರ. ಅದ್ರ 10 ಜನ ಕೊಟ್ಟರು, 5 ಜನ ಕೊಟ್ಟರು, ಟೋಟಲ್ 15 ಜನ ಕೊಟ್ಟಾರ. ಈಗ ನಮ್ಗೆ ಉಳಿದಿರುವ 5 ಜನರು ಕೇಳ್ತಾರೆ. 20ರಾಗಿ 15 ಜನ ನಾವು ಮೈನಸ್ ಮಾಡಿದ್ರೆ ನಮ್ಗೆ ಉಳಿದಿರೋರು ಸಿಗ್ತೈತಿ. ಈಗ ನೋಡ್ರಿ, 1500 ಐತಿ, ಇದ್ರಾಗ ನಾವು ಈ ಎರಡನ್ನ ಪ್ಲಸ್ ಮಾಡಿ ಮೈನಸ್ ಮಾಡ್ಬೇಕು. 700 ಐತಿ, 1075 ಮೈನಸ್ ಮಾಡ್ಬೇಕು. 1075, 1500ರಾಗ 1075 ಮೈನಸ್ ಮಾಡಿ ಎಷ್ಟು ಉಳಿತೈತಿ ನೋಡ್ರಿ. ಹತ್ತರ ಐದರ ಐದು ಉಳಿತು, ಹತ್ತರ ಎಂಟರ ಒಂದು ಉಳಿತು, ಐದರ ಒಂದು ಕರ ನಾಲ್ಕು ಉಳಿತು, ಒಂದರ ಒಂದರ ಜೀರೋ. ಎಷ್ಟು ಬಂತು? 415 ಬಂತು. 415 ಬಂತಂದ್ರೆ ಎಷ್ಟು ಮಂದಿ ಅದ? 5 ಮಂದಿ ಅದ. ಡಿವೈಡೆಡ್ ಬೈ 5, ಐದು ಒಂದಲೇ ಐದು, ಐದು ಎಂಟಲೇ 40, ಐದು ಮೂರಲೇ 15. ಎಷ್ಟಾಗುತ್ತೆ? 83 kg ಅನ್ನೋದು ನಮ್ಮದ ಸರಿಯಾದ ಉತ್ತರ ಆಗ್ತೈತಿ. ಆಪ್ಷನ್ ನಂಬರ್ 83. ಎಲ್ಲಿ ಮಿಸ್ಟೇಕ್ ಆಯ್ತದ? 1500ರಾಗ 1075 ಮೈನಸ್ ಮಾಡ್ಬೇಕು. 1075 ಮೈನಸ್ ಮಾಡಿದ್ರೆ 10ರಾಗ 5 ಕಳೆದ್ರೆ ಎಷ್ಟು ಉಳಿತು? 5. 10ರಾಗ 8 ಕಳೆದ್ರೆ 2 ಉಳಿತೈತಿ, ಇಲ್ಲಿ 2 ಉಳಿತೈತಿ. ಈಗ ನೋಡಿರಿ, 425ರಾಗ ಮೈನಸ್ ಡಿವೈಡ್ ಬೈ 5, ಐದು ಒಂದಲೇ ಐದು, ಐದು ಎಂಟೇ 40, ಐದು ಐದಲೇ 25, ಎಷ್ಟಾಗುತ್ತೆ? 85 kg ಸರಿಯಾದ ಉತ್ತರ ಆಗ್ತೈತಿ, option B2. Okay, next question. ಇವತ್ತಿಷ್ಟು ಕ್ವಶನ್ ಸಾಕ. ಇನ್ನು ಮತ್ತೆ ಮುಂದಿನ ಭಾಗದಲ್ಲಿ, ಮೂರನೇ ಭಾಗದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಬೆಂಬಲ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.